ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತೊಂದು ನಾನೊಂದು ಬೇಸಿಕ್ ಕ್ರೋಶಾ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಬೇಸಿಕ್ ಕ್ರೋಶಾ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ದಾರಾನ ರೆಡಿ ಮಾಡ್ಕೊಂಡಿದ್ದೀನಿ. ಈ ದಾರ ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋ ವಿಧಾನನ ನಾನು ಆಲ್ರೆಡಿ ನನ್ನ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದರ ಲಿಂಕ್ನ ಮೇಲ್ಗಡೆ ಐ ಬಟನ್ನಲ್ಲೂ ಹಾಕಿದ್ದೀನಿ. ಮತ್ತು ಕ್ರೋಶ ತೊಗೊಂಡಿದ್ದೀನಿ ನೋಡಿ, ಈ ಕ್ರೋಶದ ಬಗ್ಗೆ ಮಾಹಿತಿನೂ ಸಹ ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ. ಅಕಸ್ಮಾತ್ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಯೂಟ್ಯೂಬ್ ಆ್ಯಪ್ಗೆ ಹೋಗಿಬಿಟ್ಟು AVK hobby ideas ಅಂತ ಸರ್ಚ್ ಕೊಡಿ. ಆವಾಗ ನನ್ನ ಚಾನಲ್ ಲಿಂಕ್ಸ್ ನಿಮಗೆ ಸಿಗತ್ತೆ. ಅದನ್ನು ಓಪನ್ ಮಾಡಿದಾಗ ನೀವು ಪ್ಲೇ ಲಿಸ್ಟ್ಗೆ ಹೋಗಿ, ಪ್ಲೇ ಲಿಸ್ಟಲ್ಲಿ ನಿಮಗೆ ಸ್ಯಾರಿ ಕ್ರೋಶ ಸ್ಯಾರಿ ಕುಚ್ಚು ಅಂತ ಒಂದು ಪ್ಲೇ ಲಿಸ್ಟ್ ಮಾಡಿದ್ದೀನಿ. ಅದರಲ್ಲಿ ಪ್ರತಿಯೊಂದು ನಾನು ಇಷ್ಟು ದಿವಸ ಹಾಕಿರೋ ವೀಡಿಯೋಸ್ ಎಲ್ಲ ಸಿಗತ್ತೆ. ನೋಡಿ ನೋಡಿ, ದಾರ ಹೀಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಬಟ್ಟೆಗೆ ಹೀಗೆ ಕ್ರೋಶನ ಹೀಗೆ ಹಾಕಿಬಿಟ್ಟು ಹೀಗೆ ಒಂದು ಲೂಪ್ ರೆಡಿಯಾಗಿದೆ ನೋಡಿ. ಇವಾಗ ದಾರನ ಸ್ವಲ್ಪ ಲೂಸ್ ಮಾಡಿಕೊಂಡು ಹೀಗೆ ಸುತ್ಕೋಬೇಕು ನೋಡಿ. ಇವಾಗ ಒಂದು ಲೂಪ್ ಆದಮೇಲೆ ಹೀಗೆ ಈ ಲೂಪ್ ಒಳಗಡೆ ಹೀಗೆ ದಾರ ತಗೊಂಡು ಒಟ್ಟು ನಾನು ಎರಡು ಚೈನ್ನ ಹಾಕ್ಕೋತಾ ಇದ್ದೀನಿ. ಒಂದು, ಎರಡು. ಇವಾಗ ನೋಡಿ, ಒಂದು ರೌಂಡು ಹೀಗೆ ದಾರನ ಹೀಗೆ ಸುತ್ಕೊಬಂದು ಬಟ್ಟೆಗೆ ಹೀಗೆ ಹಾಕಿ ಹೀಗೆ. ಇವಾಗ ನೋಡಿ, ಒಟ್ಟು 3 ಲೂಪ್ ಬಂದಿದೆ. ನಾನಿವಾಗ ಡಬಲ್ ಕ್ರೋಶನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಹೀಗೆ ಎರಡಾಯಿತು. ಇವಾಗ ಎರಡು ಲೂಪ್ ಆಯಿತು. ಇವಾಗ ಮತ್ತೆ ಸಿಂಗಲ್ ಲೂಪ್ ಮಾಡ್ಕೊಳ್ಳೋಣ.
ಹೀಗೆ ಮತ್ತು ನೋಡಿ ಹೀಗೆ ಬಟ್ಟೆಗೆ ಹಾಕಿ, ಅಂದರೆ ಒಂದು ರೌಂಡ್ ದಾರನ ಹೀಗೆ ಸುತ್ಕೊಂಡ್ಬಿಟ್ಟು ಬಟ್ಟೆಗೆ ಒಂದು ರೌಂಡ್ ಹಾಕಿ ಮತ್ತು 3 ಲೂಪ್ನ 2 ಲೂಪು ಮತ್ತು ಹೀಗೆ ಸಿಂಗಲ್ ಈ ರೀತಿ ಕಾಣಿಸ್ತಾ ಇದೆ ನೋಡಿ. ನೀವು ಫಸ್ಟ್ ಹಾಕಬೇಕಿದ್ರೆ ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕು, ನಿಧಾನಕ್ಕೆ ಹಾಕ್ತಾ ಹೋಗಿ, ಆವಾಗ ಕರೆಕ್ಟಾಗಿ ಬರುತ್ತೆ ನೋಡಿ. ಹೀಗೆ ಒಂದು ರೌಂಡ್ ಸುತ್ಕೊಂಬಂದು ಇಲ್ಲಿ ಫಸ್ಟ್ ಹಾಕಿದ್ವಲ್ಲ, ಅಂದರೆ ಅದ್ರ ಪಕ್ಕನೇ ಹೀಗೆ ಬರಬೇಕು ಹೀಗೆ. ಇವಾಗ 3 ಲೂಪ್ಸ್ ಇದ್ದಿದ್ದು 2 ಲೂಪ್ಸ್ ಆಯಿತು. ಇವಾಗ ಹೀಗೆ ನೋಡಿ, ಹೀಗೆ ಕಾಣಿಸ್ತಾ ಇದೆ ನೋಡಿ. ಇವಾಗ ಮತ್ತೆ ನೋಡಿ ದಾರನ ಹೀಗೆ ಸುತ್ಕೊ ಬರಬೇಕು. ಹೀಗೆ 3 ಲೂಪ್ಸ್ ಆಯಿತು. ಇವಾಗ 3 ಲೂಪ್ಸ್ನ 2 ಲೂಪ್ಸ್ ಮಾಡ್ಕೊಳ್ಳೋಣ. ನೋಡಿ ಒಂದೊಂದು ಸಲ ದಾರ ಹೀಗೆ ಸುತ್ಕೊಬಿಡತ್ತೆ, ನೋಡಿಕೊಂಡು ನಿಧಾನಕ್ಕೆ ತಗೋಬೇಕು. ನೋಡಿ ಇವಾಗ 2, ಇವಾಗ 1, ನೋಡಿ ಹೀಗೆ ಬರುತ್ತೆ. ಇದನ್ನು ನಾವು ಡಬಲ್ ಕ್ರೋಶ ಅಂತ ಕರಿತೀವಿ ಫ್ರೆಂಡ್ಸ್. ದಾರ ಲೂಸ್ ಆಗಿದೆ ಅಂತ ಅಂದರೆ ಹೀಗೆ ಸುತ್ಕೊಂಬಿಡಿ. ದಾರ ನೋಡಿ ಹೀಗೆ ಒಂದು ರೌಂಡು ಸುತ್ತಕೊಂಡು ಬಟ್ಟೆಗೆ ಹಾಕಿಬಿಟ್ಟು ಹೀಗೆ 2 1. ಅಂದರೆ ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನಿಮಗೆ ಅಷ್ಟು ಬರುತ್ತೆ. ನೋಡಿ ನೀವು ಒಂದು ಸಲ ನೀವು ಫಸ್ಟಿಂದ ಸ್ಟಾರ್ಟಿಂಗಿಂದ ನೋಡ್ಕೊಳ್ಳಿ. ನೋಡಿ ನಾನು ಮೊದಲನೇ ವಿಡಿಯೋದಲ್ಲಿ ಈ ರೀತಿ ಸಿಂಗಲ್ ಕ್ರೋಶ ಅಂದರೆ ಬಟ್ಟೆಗೆ ಲಾಕ್ ಮಾಡೋ ವಿಡಿಯೋನ ಹಾಕಿದ್ದೀನಿ. ಇವಾಗ ಇದ್ರ ಹಿಂದಿನ ವಿಡಿಯೋ, ಅದರ ಲಿಂಕ್ನ ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಇದನ್ನು ಸಹ ನೀವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನೆಕ್ಸ್ಟು ಇದು ಹಾಕೋದು ನಿಮಗೆ ತುಂಬಾ ಈಸಿ ಆಗಿಬಿಡುತ್ತೆ. ನೋಡಿ ಹೀಗೊಂದು ರೌಂಡು ದಾರಾನ ಹಿಂಭಾಗದಿಂದ ಸುತ್ಕೊಬಂದು ಹೀಗೆ ಬಟ್ಟೆಗೆ ಹಾಕಿಬಿಟ್ಟು ಹೀಗೆ 3 ಲೂಪ್ ಬರುತ್ತೆ. 3 ಲೂಪ್ನ ಇವಾಗ 2 ಲೂಪ್ ಮಾಡ್ಕೋಬೇಕು.
ಎರಡು ಲೂಪಿಂದ ಮತ್ತೆ ನೋಡಿ ಸಿಂಗಲ್ ಲೂಪ್ ಮಾಡ್ಕೋಬೇಕು. ಇವಾಗ ಮತ್ತೆ ಹೀಗೆ ದಾರನ ಹೀಗೆ ಸುತ್ಕೊಂಡ್ಬಿಟ್ಟು ಹೀಗೆ ಬಟ್ಟೆಗೆ ಲಾಕ್ ಮಾಡಿ ಇವಾಗ ನೋಡಿ 3 ಲೂಪ್ ಆಗತ್ತೆ. 3 ಲೂಪಿಂದ 2 ಲೂಪ್ ಮಾಡಿ ಇವಾಗ ನೋಡಿ ಸಿಂಗಲ್ ಲೂಪ್ ಆಯಿತು. ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣಿಸ್ತಾ ಇದೆ. ನೋಡಿ, ಇಲ್ಲಿ ಮೇಲ್ಭಾಗಕ್ಕೆ ಜಡೆ ಏನು ಹಾಕಿರ್ತೀವಲ್ಲ ಆ ರೀತಿ ಬರುತ್ತೆ. ನೋಡಿ, ಇನ್ನೊಂದು ಸಾರಿ ನಿಮಗೆ ಕರೆಕ್ಟಾಗಿ ತೋರಿಸ್ತೀನಿ ನೋಡಿ. ಹೀಗೆ ಸುತ್ತಬಿಟ್ಟು ದಾರ ಒಂದು ರೌಂಡು ಹೀಗೆ 3 ಲೂಪ್ ಕಾಣಿಸ್ತಾ ಇದೆ ನೋಡಿ. ಈ 3 ಲೂಪಿಂದ ಹೀಗೆ 2 ಲೂಪ್ ಆಯಿತು. 2 ಲೂಪಿಂದ ಈಗ ಸಿಂಗಲ್ ಲೂಪ್. ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾನು ಫಸ್ಟ್ ಹೇಳಿದಾಗೆ ನೀಟಾಗಿ ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಪರ್ಫೆಕ್ಟ್ ಆಗುತ್ತೆ. ನೆಕ್ಸ್ಟು ಮುಂದಿನ ಡಿಸೈನ್ ಎಲ್ಲ ಹಾಕೋದಕ್ಕೆ ಸಹಾಯ ಆಗುತ್ತೆ. ನೀವು ಇದೇ ಮತ್ತು ಹಿಂದಿನ ವಿಡಿಯೋನೂ ಎಲ್ಲ ನೋಡಿಕೊಂಡು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಿಮಗೆ ಕ್ರೋಶ ಕುಚ್ಚು ಹಾಕೋದು ಪರ್ಫೆಕ್ಟ್ ಆಗಿಬಿಡತ್ತೆ. ನಾನು ಒಂದೊಂದೇ ಬೇಸಿಕ್ ಡಿಸೈನ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ನಾಟ್ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ನೆಕ್ಸ್ಟು ಒಂದು ಹೀಗೆ ಚೈನ್ ಹಾಕಿಬಿಟ್ಟು ಇನ್ನೊಂದು ಚೈನ್ ಹಾಕ್ತಾಯಿದ್ದೀನಿ. ನಂತರ ಹೀಗೆ ದಾರನ ಉದ್ದ ಎಳ್ಕೊಂಡು ಈ ದಾರನ ಎಳ್ಕೊಬಿಟ್ರೆ ಆಯಿತು. ಈ ದಾರ ಹೀಗೆ ಟೈಟಾಗಿ ಎಳಿಬೇಕು. ನೋಡಿ ಫ್ರೆಂಡ್ಸ್, ಇವತ್ತಿನ ಬೇಸಿಕ್ ಡಿಸೈನ್ ನಿಮಗೆ ಗೊತ್ತಾಯ್ತಲ್ವಾ? ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರೂ ಸಹ ಬೇಸಿಕ್ ಕ್ರೋಶ ಕುಚ್ಚನ್ನ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ನೀವು ಬೇರೆ ಯಾರಾದರೂ ಬೇಸಿಕ್ ಕ್ರೋಶ ಕುಚ್ಚನ್ನ ಕಲಿಬೇಕು ಅಂತ ಇದ್ದರೆ ಈ ವಿಡಿಯೋ ಲಿಂಕನ್ನು ಅವರಿಗೂ ಸಹ ಶೇರ್ ಮಾಡಿ. ಕಲಿಕೆ ಅನ್ನೋದು ನಿರಂತರ ಫ್ರೆಂಡ್ಸ್. ಪ್ರತಿಯೊಬ್ಬರಿಗೂ ನಾವು ಕಲಿಕೆಯಲ್ಲಿ ಸಹಾಯ ಮಾಡಿದರೆ ನಾವು ಸಹ ಮೇಲೆ ಬರೋದಕ್ಕೆ ಸಹಾಯ ಆಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.